G M A W ಪ್ರಕ್ರಿಯೆಯಿಂದ corner joint. Corner joint in G M A W process. G M A W ಅಥವಾ ಗ್ಯಾಸ್ ಮೆಟಲ್ ಆರ್ಕ್ ವೆಲ್ಡಿಂಗ್ ಪ್ರಕ್ರಿಯೆಯನ್ನು ಬಳಸಿಕೊಂಡು Corner Joint ಮಾಡಲು ಒಂದು ಕನ್ಸ್ಯೂಮೆಬಲ್ ಎಲೆಕ್ಟ್ರೋಡ್ ಅನ್ನು ಬಳಸಲಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಕರೆಂಟ್ ಅನ್ನು ಎಲೆಕ್ಟ್ರೋಡಿಂದ ಲೋಹಕ್ಕೆ ಪ್ರವಹಿಸಲಾಗುತ್ತದೆ. ಇದು ಒಂದು ವಿದ್ಯುತ್ ಆರ್ಕ್ ಅನ್ನು ಸೃಷ್ಟಿಸುವ ಮೂಲಕ ಲೋಹವನ್ನು ಕರಗಿಸುತ್ತದೆ. ಪರಿಣಾಮವಾಗಿ ವೆಲ್ಡ್ ಮಾಡಲಾಗುವ ಲೋಹದ ಭಾಗಗಳ ಅಂಚುಗಳು ಒಟ್ಟಿಗೆ ಸೇರುತ್ತವೆ. G M A W ಪ್ರಕ್ರಿಯೆಯನ್ನು ಬಳಸಿಕೊಂಡು ಫ್ಲಾಟ್, ಹಾರಿಜಾಂಟಲ್ ಮತ್ತು ವರ್ಟಿಕಲ್ ಪೊಸಿಷನ್ನಲ್ಲಿ Corner Joint ಮಾಡುವ ಪ್ರಕ್ರಿಯೆಯನ್ನು ತಿಳಿದುಕೊಳ್ಳೋಣ. ಮೊದಲು ಆಕ್ಸಿಫ್ಯೂಯಲ್ ಗ್ಯಾಸ್ ಕಟಿಂಗ್ ಸೆಟ್ ಅಥವಾ ಪವರ್ ಹ್ಯಾಕ್ಸಾ ಬಳಸಿ ಡ್ರಾಯಿಂಗ್ ಪ್ರಕಾರ ನೂರೈವತ್ತು ಮಿಲಿಮೀಟರ್ ಉದ್ದ ಮತ್ತು ಐವತ್ತು ಮಿಲಿಮೀಟರ್ ಅಗಲವಿರುವ ಎರಡು ವರ್ಕ್ ಪೀಸ್ಗಳನ್ನು ಕತ್ತರಿಸಿ. ಕಟಿಂಗ್ ಮತ್ತು ಸ್ವಚ್ಛಗೊಳಿಸುವಾಗ ಸೇಫ್ಟಿ ಗಾಗಲ್ಸ್ ಮತ್ತು ಸೇಫ್ಟಿ ಗ್ಲೌಸ್ ಧರಿಸಿ. ಆಂಗಲ್ ಗ್ರೈಂಡರ್ ಅಥವಾ ಫೈಲ್ ಸಹಾಯದಿಂದ ವರ್ಕ್ ಪೀಸ್ನ ಕಾರ್ನರ್ ಮತ್ತು ಮೇಲ್ಮೈಯನ್ನು ಸ್ವಚ್ಛಗೊಳಿಸಿ. ಸ್ವಚ್ಛಗೊಳಿಸಿದ ನಂತರ ಟ್ರೈ ಸ್ಕ್ವೇರ್ ಸಹಾಯದಿಂದ ಕಾರ್ನರ್ ಅನ್ನು ಚೆಕ್ ಮಾಡಿ. ಈಗ ವೆಲ್ಡಿಂಗ್ ಕೆಲಸ ಮಾಡುವಾಗ ಬಳಸುವ ಎಲ್ಲಾ ಸುರಕ್ಷತಾ ಉಪಕರಣಗಳನ್ನು ಧರಿಸಿ. ವೆಲ್ಡಿಂಗ್ ಹೆಲ್ಮೆಟ್ನ ಫಿಲ್ಟರ್ ಗ್ಲಾಸ್ ಸರಿಯಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಪರಿಶೀಲಿಸಿ. ಈಗ ವೆಲ್ಡಿಂಗ್ ಮೆಷಿನ್ ಅನ್ನು ಸೆಟಪ್ ಮಾಡಿ. ವೆಲ್ಡಿಂಗ್ ಗನ್ ಅಥವಾ ಟಾರ್ಚ್ ಅನ್ನು ವೆಲ್ಡಿಂಗ್ ಮೆಷಿನ್ನ ಪಾಸಿಟಿವ್ ಟರ್ಮಿನಲ್ಗೆ ಜೋಡಿಸಿ. ವೆಲ್ಡಿಂಗ್ ಮೆಷಿನ್ನ ನೆಗೆಟಿವ್ ಟರ್ಮಿನಲ್ ಅನ್ನು ವೆಲ್ಡಿಂಗ್ ಟೇಬಲ್ಗೆ ಜೋಡಿಸಿ. ನಂತರ ಗ್ಯಾಸ್ ಮೆಟಲ್ ಆರ್ಕ್ ವೆಲ್ಡಿಂಗ್ ಮೆಷಿನ್ನ ಕೇಬಲ್ ಅನ್ನು ವಿದ್ಯುತ್ ಸ್ವಿಚ್ಗೆ ಜೋಡಿಸಿ. ಈಗ ವೆಲ್ಡಿಂಗ್ ಮೆಷಿನ್ ಸ್ವಿಚ್ ಅನ್ನು ಆನ್ ಮಾಡಿ. ಗ್ಯಾಸ್ನ ಹರಿವಿನ ಪ್ರಮಾಣವನ್ನು ನಿಮಿಷಕ್ಕೆ ಎಂಟರಿಂದ ಹತ್ತು ಲೀಟರ್ಗಳಿಗೆ ಸೆಟ್ ಮಾಡಿ. ವರ್ಕ್ ಪೀಸ್ನ ದಪ್ಪಕ್ಕೆ ಅನುಗುಣವಾಗಿ ವೈರ್ ಫೀಡರ್ನ ವೋಲ್ಟೇಜ್ ಮತ್ತು ಕರೆಂಟ್ ಅನ್ನು ಸೆಟ್ ಮಾಡಿ. ಈಗ ಸ್ಕ್ರ್ಯಾಪ್ ಅನ್ನು ವೆಲ್ಡಿಂಗ್ ಟೇಬಲ್ ಮೇಲೆ ಇರಿಸಿ. ನಂತರ ವೆಲ್ಡಿಂಗ್ ಗನ್ ಬಳಸಿ ಸ್ಕ್ರ್ಯಾಪ್ ಮೇಲೆ ಆರ್ಕ್ ರಚಿಸಿ. ಆರ್ಕ್ ಅನ್ನು ವರ್ಕ್ ಪೀಸ್ಗೆ ತನ್ನಿ. Corner Joint ಮಾಡಲು ಎರಡು ವರ್ಕ್ ಪೀಸ್ಗಳ ಅಂಚುಗಳನ್ನು ವೆಲ್ಡಿಂಗ್ ಟೇಬಲ್ ಮೇಲೆ ತೊಂಬತ್ತು ಡಿಗ್ರಿ ಕೋನದಲ್ಲಿ ಫ್ಲಾಟ್ ಪೊಸಿಷನ್ನಲ್ಲಿ ಇರಿಸಿ ಟ್ಯಾಕ್ ವೆಲ್ಡ್ ಮಾಡಿ. ಈಗ ವರ್ಕ್ ಪೀಸ್ ಅನ್ನು ಫಿಕ್ಸರ್ ಅಥವಾ ವೆಲ್ಡಿಂಗ್ ಟೇಬಲ್ ಮೇಲೆ ಫ್ಲಾಟ್ ಪೊಸಿಷನ್ನಲ್ಲಿ ಇರಿಸಿ. ವೆಲ್ಡಿಂಗ್ ಗನ್ ಅನ್ನು ವರ್ಕ್ ಪೀಸ್ ಮೇಲ್ಮೈಯಿಂದ ನಲವತ್ತೈದು ಡಿಗ್ರಿ ಕೋನದಲ್ಲಿ ಮತ್ತು ವೆಲ್ಡ್ ಲೈನ್ ದಿಕ್ಕಿನಲ್ಲಿ ಐದರಿಂದ ಹದಿನೈದು ಡಿಗ್ರಿ ಕೋನದಲ್ಲಿ ಇರಿಸುತ್ತಾ ವೆಲ್ಡಿಂಗ್ ಬೀಡ್ಸ್ ಅನ್ನು ವರ್ಕ್ ಪೀಸ್ಗೆ ಹಾಕಿ. ಎಲೆಕ್ಟ್ರೋಡ್ ಕರಗುವಿಕೆ ಸಾಮಾನ್ಯವಾಗಿದೆ ಮತ್ತು ಆರ್ಕ್ ಸುಗಮವಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಇದರರ್ಥ ವೆಲ್ಡಿಂಗ್ ಸಮಯದಲ್ಲಿ ಎಲೆಕ್ಟ್ರೋಡ್ ಕರಗುವ ಪ್ರಕ್ರಿಯೆಯು ಸಾಮಾನ್ಯವಾಗಿ ನಡೆಯುತ್ತಿದೆ ಮತ್ತು ವೆಲ್ಡಿಂಗ್ ಆರ್ಕ್ ಸ್ಥಿರವಾಗಿರುತ್ತದೆ. ಅಗತ್ಯವಿದ್ದರೆ ವೆಲ್ಡಿಂಗ್ ಯಂತ್ರದ ಕರೆಂಟನ್ನು ಮರುಹೊಂದಿಸಿ.
ಇದೇ ರೀತಿ ಹಾರಿಜಾಂಟಲ್ ಪೊಸಿಷನ್ನಲ್ಲಿ Corner Joint ಮಾಡಲು ವರ್ಕ್ ಪೀಸ್ ಅನ್ನು ಫಿಕ್ಸರ್ಡ್ ಅಥವಾ ವೆಲ್ಡಿಂಗ್ ಟೇಬಲ್ನಲ್ಲಿ ಫಿಕ್ಸ್ ಮಾಡಿ ಮತ್ತು ವರ್ಟಿಕಲ್ ಪೊಸಿಷನ್ನಲ್ಲಿ Corner Joint ಮಾಡಲು ವರ್ಕ್ ಪೀಸ್ ಅನ್ನು ಫಿಕ್ಸರ್ಡ್ ಅಥವಾ ವೆಲ್ಡಿಂಗ್ ಟೇಬಲ್ನಲ್ಲಿ ಫಿಕ್ಸ್ ಮಾಡಿ. ವೆಲ್ಡಿಂಗ್ ಪೂರ್ಣಗೊಂಡ ನಂತರ ವರ್ಕ್ ಪೀಸ್ ಅನ್ನು ಟಾಂಗ್ಸ್ ಇಂದ ಹಿಡಿದು ವರ್ಕಿಂಗ್ ಟೇಬಲ್ ಅಥವಾ ಅನ್ವಿಲ್ ಮೇಲೆ ಇರಿಸಿ. ವೆಲ್ಡಿಂಗ್ ಸಮಯದಲ್ಲಿ ಆರ್ಕ್ನಿಂದ ಉತ್ಪತ್ತಿಯಾಗುವ ಕರಗಿದ ಲೋಹದ ಸಣ್ಣ ಕಣಗಳಾದ ಸ್ಪ್ಯಾಟರ್ ಮತ್ತು ಸ್ಲ್ಯಾಗ್ ಅನ್ನು ವರ್ಕ್ ಪೀಸ್ನಿಂದ ಚಿಪ್ಪಿಂಗ್ ಹ್ಯಾಮರ್ ಇಂದ ತೆಗೆದುಹಾಕಿ. ನಂತರ ವೈರ್ ಬ್ರಷ್ನಿಂದ ವರ್ಕ್ ಪೀಸ್ ಅನ್ನು ಸ್ವಚ್ಛಗೊಳಿಸಿ. ಜಾಬ್ ಅಲ್ಲಿ ಏನಾದರೂ ಕೊರತೆ ಇದೆಯೇ ಎಂದು ಪರಿಶೀಲಿಸಿ. ಫಲಿತಾಂಶ: ಫ್ಲಾಟ್, ಹಾರಿಜಾಂಟಲ್ ಮತ್ತು ವರ್ಟಿಕಲ್ ಪೊಸಿಷನ್ನಲ್ಲಿ Corner Joint ಯಶಸ್ವಿಯಾಗಿ ಮಾಡಲಾಗಿದೆ. ಸಾರಾಂಶ: ಇಂದು ಈ ವಿಡಿಯೋದಲ್ಲಿ ನಾವು ಗ್ಯಾಸ್ ಮೆಟಲ್ ಆರ್ಕ್ ವೆಲ್ಡಿಂಗ್ ಪ್ರಕ್ರಿಯೆಯನ್ನು ಬಳಸಿಕೊಂಡು ಫ್ಲಾಟ್, ಹಾರಿಜಾಂಟಲ್ ಮತ್ತು ವರ್ಟಿಕಲ್ ಪೊಸಿಷನ್ನಲ್ಲಿ Corner Joint ಮಾಡುವ ಸಂಪೂರ್ಣ ಪ್ರಕ್ರಿಯೆಯನ್ನು ಕಲಿತಿದ್ದೇವೆ. ಈಗ ನೀವು ಇಲ್ಲಿ ನೀಡಿರುವ ಕಾರ್ಯವಿಧಾನದ ಪ್ರಕಾರ ವೆಲ್ಡಿಂಗ್ ಮಾಡಿ ನೋಡಿ.